maharashtra ದಲ್ಲಿರುವ ಕನ್ನಡ ಶಾಲೆಗಳಿಗೆ ಮರಾಠಿ ಶಿಕ್ಷಕರ ನೇಮಕ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ Zee Kannada News ವರದಿಯನ್ನು ಮಾಡುತ್ತೆ. ಈಗ ವರದಿಗೆ ಕೊನೆಗೂ ಕೂಡ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡಿದೆ. maharashtra ದ ಸಾಂಗ್ಲಿ ಶಾಲೆಗಳಿಗೆ ಗಡಿ ಅಭಿವೃದ್ಧಿಯ ಪ್ರಾಧಿಕಾರ ಈಗ ಭೇಟಿ ಕೊಟ್ಟಿದೆ. ಪ್ರಾಧಿಕಾರದ ಅಧ್ಯಕ್ಷ ಸೋಮಣ್ಣ ಬೇವಿನ ಮರದ ನೇತೃತ್ವದ ನಿಯೋಗ ಭೇಟಿ ಕೊಟ್ಟಿರುವಂಥದ್ದು. ಮರಾಠಿ ಶಿಕ್ಷಕರನ್ನ ನೇಮಕ ಮಾಡಿರುವಂತಹ ಶಾಲೆಗಳಿಗೆ ಭೇಟಿ ಕೊಟ್ಟು ಪರಿಶೀಲನೆಯನ್ನ ಮಾಡಿದ್ದಾರೆ. ಸೊ ಮಕ್ಕಳಿಗೆ ಮರಾಠಿ ಭಾಷೆ ಹೇರಿಕೆಗೆ ಮುಂದಾಗಿರುವಂಥ ರಾಷ್ಟ್ರ ಸರ್ಕಾರ ಅಂತ ಹೇಳಿ ಈ ಟ್ಯಾಗ್ಲೈನ್ ಮುಖಾಂತರ ನಿಮ್ಮ Zee Kannada News ವರದಿಯನ್ನು ಮಾಡುತ್ತೆ. ಅಂದ್ರೆ ಅಲ್ಲಿ ಕನ್ನಡಿಗರಿಗೆ, ಕನ್ನಡ ಓದುವಂಥ ಮಕ್ಕಳಿಗೆ ಶಿಕ್ಷಣ ಇಲ್ಲದೆ ಇರೋ ಪರಿಸ್ಥಿತಿ ಆಗ್ತಾ ಇತ್ತು ಅಲ್ಲಿ. ಅಂದ್ರೆ ಕನ್ನಡ ಶಾಲೆಗಳಿಗೆ ಮರಾಠಿ ಶಿಕ್ಷಕರ ನೇಮಕ ಆಗ್ತಾ ಇತ್ತು ಅಂತೇಳಿ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ Zee Kannada News ವರದಿಯನ್ನು ಮಾಡುತ್ತೆ. ವರದಿಗೆ ಎಚ್ಚೆತ್ತುಕೊಂಡಿರುವಂಥ ಅಧಿಕಾರಿಗಳು, ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡು ಆ ಸ್ಥಳಕ್ಕೆ, ಆ ಶಾಲೆಗೆ ಭೇಟಿಯನ್ನು ಕೊಟ್ಟು ವಿಚಾರಣೆ ಮಾಡ್ತಾ ಇರುವಂಥದ್ದು, ಪರಿಶೀಲನೆಯನ್ನು ಮಾಡಿರುವಂಥದ್ದು. ಸೊ ಇದು ನಿಮ್ಮ Zee Kannada Newsನ ಬಿಗ್ ಇಂಪ್ಯಾಕ್ಟ್. ಯಾಕೆ ಅಂತಂದ್ರೆ ಆ ಗಡಿ ಭಾಗದಲ್ಲಿ ಕನ್ನಡಿಗರಿದ್ದಾರೆ. ಆ ಕನ್ನಡಿಗರಿಗೆ ಕನ್ನಡನೇ ಇಲ್ಲ, ಕನ್ನಡ ಭಾಷೆ ಆಗಿರ್ಬೋದು ಅಥವಾ ಕನ್ನಡ ಕಲಿಕೆ ಅನ್ನೋದೇ ಇಲ್ಲ ಅನ್ನುವಂಥ ಪರಿಸ್ಥಿತಿ ಇತ್ತು ಆ ಭಾಗದಲ್ಲಿ. ಸೊ ಮಕ್ಕಳಿಗೆ ಮರಾಠಿ ಭಾಷೆ ಹೇರಿಕೆಗೆ ಈ maharashtra ಸರ್ಕಾರ ಮುಂದಾಗಿತ್ತು. ಕನ್ನಡ ಕಲಿಯುವಂಥ ಮಕ್ಕಳಿಗೆ ಬಲವಂತವಾಗಿ ಮರಾಠಿ ಭಾಷೆ ಹೇರಿಕೆಗೆ ಮುಂದಾಗಿರುವಂಥ ಮಹಾ ಸರ್ಕಾರದ ವಿರುದ್ಧ ನಿಮ್ಮ Zee Kannada News ವರದಿಯನ್ನು ಮಾಡುತ್ತೆ. ಈಗ ವರದಿಗೆ ಎಚ್ಚೆತ್ತುಕೊಂಡಿರುವಂಥ ಸರ್ಕಾರ ಅಲ್ಲಿ ಹೋಗಿ ಭೇಟಿ ಕೊಟ್ಟು ಪರಿಶೀಲನೆಯನ್ನ ಮಾಡಿರುವಂಥದ್ದು. ಸೊ ಮುಂದಿನ ದಿನಗಳಲ್ಲಿ ಹೇಗೆ ಈ ಬೆಳವಣಿಗೆ ನಡೆಯುತ್ತೆ ಅನ್ನೋದನ್ನ ಕಾದು ನೋಡಬೇಕು.
अभी जो बोल रहे बच्चे सभी कन्नड़ लोग हैं।
स्टार्ट होता है वो वहां पे जो दोनों भाषा आना वैसी सेविका को आप नियुक्त कीजिए। मैं इस मीटिंग को कृपया बताता हूँ। और एक बात, आज यहाँ के जो अल्पभाषिक संस्था है उनको अल्पभाषिक दर्जा मिल गया है। उस ही दर्जे पर हमें जो हमारे स्कूल हैं जिला परिषद के, उनको अल्पभाषिक दर्जा दे दीजिए। ये सब हमारा जो समस्या है सब हल हो जाएगा। उसमें जो अल्पभाषिक दर्जा मिल गया तो हमारे जिला परिषद के स्कूल को ये सभी समस्या हल हो जाएगी।
सर,
इसलिए कृपया हम आमदार साहब से भी विनती करते हैं, सभी से विनती करते हैं कि हमारे जो जिला परिषद के स्कूल हैं उनको अल्पभाषा के दर्जा दीजिए। ये सब समस्या हमारे हल हो जाएंगे।
या निमित्तानं आपण आता प्रोसिडिंगवर तर घ्यायला लावलेलेच आहे, जे काही तुमचे मुद्दे आहेत, पण त्याच्याबरोबरच ह्याच्या संदर्भातलं ह्याच्यातलं हा धोरणात्मक विषय आहे, हा काय इथलं प्रशासन लेवलला किंवा ह्याच्यातलं नाही आहे. म्हणून मी म्हणतो की ह्याच्यातलं संदर्भातलं जे काही तुम्हाला मुद्दे टाकायचे आहेत त्याचं एक निवेदन मला तातडीनं आजच्या आज द्या आणि येणाऱ्या अधिवेशनात.
देखो सर।
ಇನ್ನು ನಮ್ಮ ಜೊತೆಗೆ ಅಂದ್ರೆ ಈ ಬಗ್ಗೆ ಮಾತನಾಡೋದಕ್ಕೆ ಗಡಿ ಪ್ರಾಧಿಕಾರದ ಅಧ್ಯಕ್ಷರಾದ ಅಶೋಕ್ ಚಂದರ್ಗಿ ಅವರು ಸಂಪರ್ಕದಲ್ಲಿ ಸಿಕ್ಕಿದ್ದಾರೆ. ಸರ್ ನಮಸ್ಕಾರ.
ಹಲೋ ನಮಸ್ಕಾರ. ನಾನು ಸದಸ್ಯ, ಅಧ್ಯಕ್ಷ ಅಲ್ಲ.
ಓಕೆ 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 ಅಶೋಕ್ ಅವರು, ಈಗ
ಹಾ
ಗಡಿ ಭಾಗದಲ್ಲಿ ಬಲವಂತವಾಗಿ ಅಲ್ಲಿ ಕನ್ನಡ ಶಾಲೆಗಳನ್ನು ಮುಚ್ಚುವಂತ ಪ್ರಯತ್ನ ಅಥವಾ ಕನ್ನಡಿಗರ ಮೇಲೆ ಮರಾಠಿ ಭಾಷೆ ಹೇರುವಂತ ಪ್ರಯತ್ನ ನಡೀತಾ ಇದೆ ಅಂತ ಹೇಳಿ ವರದಿಯನ್ನು ಮಾಡ್ತೀವಿ. ಈಗ ಭೇಟಿ ಕೊಟ್ಟಿರುವಂಥದ್ದು ನಿಯೋಗ.
ಅದೇ ನಮ್ಮ ಅಧ್ಯಕ್ಷರು ಸೋಮಣ್ಣ ಬೇವಿನ ಮರದವರು ಮತ್ತು ಕಾರ್ಯದರ್ಶಿಗಳು ಮತ್ತೇಳಿ ಪ್ರಕಾಶ್ ಅವರು ಅಲ್ಲಿ 2 ದಿವಸ ಕಾಲ ಭೇಟಿ ಕೊಟ್ಟಿದ್ದಾರೆ ಜತ್ ಅಕ್ಕಲಕೋಟೆ ಕಡೆ.
ಓಕೆ.
ಅಲ್ಲಿ ಮರಾಠಿ ಶಾಲೆಗಳಿಗೆ ಶಿಕ್ಷಕರು ನೇಮಿಸುವ ರೀತಿ ಕನ್ನಡ ಶಾಲೆಗಳಿಗೇನೆ ಮರಾಠಿ ಶಿಕ್ಷಕರು ನೇಮಿಸಿದ್ದಾರೆ.
ಹ್ಮ್ ಹ್ಮ್
ಅಲ್ಲಿ ಜತ್ ಭಾಗದ ಶಿಕ್ಷಕರು, ಕನ್ನಡ ಸಂಘಟನೆಗಳು, ಕನ್ನಡ ಮುಖಂಡರು ಹೋರಾಟ ಮಾಡ್ತಾ ಇದ್ದಾರೆ. ನಿನ್ನೆ ಅಲ್ಲಿ ಒಂದು ಸಭೆ, ಅದು ಅಲ್ಲಿ ಜತ್ ಶಾಸಕರಾದಂತಹ ವಿಕ್ರಮ್ ದಾದಾ ಸಾವಂತ್ ಅವರು ನಮಗೆ ಬೆಂಬಲ ನೀಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
maharashtra ದ ಗಮನಕ್ಕೆ ಇದು ಬಂದಿದೆ.
ಹ್ಮ್
ಅದು ಕರ್ನಾಟಕದಲ್ಲಿ ಭಾಷಾ ಅಲ್ಪಸಂಖ್ಯಾತರಿಗೆ ನಾವು ಎಲ್ಲಾ ರೀತಿಯ ಸೌಲಭ್ಯ ಕೊಡ್ತೇವೆ. ಮರಾಠಿ ಭಾಷಿಕರಿಗೆ ಇಲ್ಲಿ ಶಿಕ್ಷಕರಾಗಲಿ, ಶಾಲಾ ಕಟ್ಟಡ ಆಗಲಿ, ಕನ್ನಡ ಶಾಲೆಗಿಂತ ಸುಧಾರಿಸಿದ ಸ್ಥಿತಿಯಲ್ಲಿ ನಾವು ಬೆಳಗಾವಿ ಗಡಿ ಭಾಗದಲ್ಲಿ.
ಓಕೆ.
ನಾವು ಇಲ್ಲಿ ಅವರಿಗೆ ಸಾಕಷ್ಟು ಮರಾಠಿ ಮಾಧ್ಯಮಿಕ ಶಾಲೆಗಳು ಸಾಕಷ್ಟಿವೆ ನಮ್ಮಲ್ಲಿ. ತದ್ವಿರುದ್ಧವಾಗಿ ನಾವು ಕನ್ನಡ ಮಾಧ್ಯಮ ಶಾಲೆಗಳು ಬೇಕಂತ ನಾವು ಹೋರಾಟ ಮಾಡೋ ಪ್ರಸಂಗ ಇದೆ ಬೆಳಗಾವಿ ಗಡಿ ಭಾಗದಲ್ಲಿ.
ಹೌದು ಹೌದು.
ಆದ್ರಿಂದ ಈಗಾಗಲೇ ಅದು maharashtra ಸರ್ಕಾರದ ಗಮನಕ್ಕೆ ಬಂದಿದೆ. ನಮ್ಮ ನಿಯೋಗ ಭೇಟಿ ಕೊಟ್ಟಿದ್ದಾಗಲಿ, ಆಮೇಲೆ ಅಲ್ಲಿ ಶಿಕ್ಷಕರು ಪ್ರತಿಭಟನೆ ಮಾಡಿದ್ದಾಗಲಿ ಬಂದಿದೆ.
ಹೌದು. ಹಾಂ
ಅದು ಯಾವ ರೀತಿ ಅವರ ಮುಂದಿನ ಕ್ರಮ ಕೈಗೊಳ್ತಾರೋ ನಾವು ಕಾದ್ ನೋಡ್ತಾ ಇದ್ದೇವೆ. ಇದು ಎರಡು ರಾಜ್ಯಗಳ ನಡುವಿನ ಒಂದು ಮಾತುಕತೆ ಆಗಬೇಕು, ಒಪ್ಪಂದ ಆಗಬೇಕು, ಆಗ್ಬೇಕಿದು.
ಹ್ಮ್
ಹೌದಾ? ನಾವು ಕರ್ನಾಟಕದಲ್ಲಿ ಭಾಷಾ ಅಲ್ಪಸಂಖ್ಯಾತರು ನಾವು ನಿರ್ಲಕ್ಷ್ಯ ಮಾಡಿಲ್ಲ. ಅದು ಯಾವುದೇ ಭಾಷಾ ಅಲ್ಪಸಂಖ್ಯಾತರಲ್ಲಿ ಅದು ಜತ್ ಕೊಟ್ಟು ಮಾಡಿದ್ದಾರೆ.
ಹ್ಮ್ ಹ್ಮ್ ಓಕೆ ಓಕೆ ಹ್ಮ್
ಅದು ವ್ಯವಸ್ಥಿತವಾಗಿ ಅಲ್ಲಿ ಕನ್ನಡ ಶಾಲೆಗಳನ್ನ ಬಂದ್ ಮಾಡಿಸುವಂತ ಹುನ್ನಾರ ಇದ್ರೂ ಇರಬಹುದು ಅಂತ ನಮ್ಮ ಸಂಶಯ ಇದೆ.
Okay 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 okay
ಆದ್ರಿಂದ ಇಷ್ಟೆಲ್ಲ ನಿಯೋಗ ಭೇಟಿ ಆದ್ಮೇಲೆ ಅಲ್ಲಿ ಸರ್ಕಾರ ಯಾವ ರೀತಿ ಪ್ರತಿಕ್ರಿಯೆ ಮಾಡಿದ್ರೆ ನೋಡ್ಕೊಂಡು ನಾವು ಮುಂದಿನ ಹೆಜ್ಜೆ ಇಡ್ತೇವೆ.
okay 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 ನೋಡೋಣ ಸರ್, ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಏನೇನು ಬೆಳವಣಿಗೆ ಆಗತ್ತೆ ಅಂತೇಳಿ.
okay ಓಕೆ.
Thank you sir, Zee Kannada ಜೊತೆ ಮಾತನಾಡಿದ್ದಕ್ಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.